BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಹಲೋ.
ಹಾಂ ಸರ್, ಹೇಳಿ.
ಮೇಡಮ್ ಹೇಳಿ, ಚೆನ್ನಾಗಿದ್ದೀರಾ ಮೇಡಮ್?
ಹಾಂ ಸರ್, ಚೆನ್ನಾಗಿದ್ದೀನಿ.
ಸಾರಿ, ಅದೇ ನೀವು ಕಮ್ಯುನಿಕೇಟ್ ಆಗ್ಲಿಲ್ಲ, ನಾವು ಕಮ್ಯುನಿಕೇಟ್ ಆಗ್ಲಿಲ್ಲ, ಆಗಕ್ಕಾಗಿಲ್ಲ.
ಹಾಂ ಸರ್.
ನೀವೇ ಒಮ್ಮೆ ಬಂದಿದ್ದಾರೆ ಚೆನ್ನೇಗೌಡರು.
ಹಾಂ ಸರ್.
ಆಯ್ತು ಮೇಡಮ್, ಅದೆಲ್ಲ ಮುಗಿಸ್ಕೊಡ್ತೀವಿ ಮೇಡಮ್. ನಾವು ಇವರೆಲ್ಲ ಒಂದು ಕಾಂಪ್ರಮೈಸ್ ಕ್ಲೋಸಿಂಗ್ ಬರ್ಕೊಡ್ತಾರೆ.
ಹಾಂ ಸರ್.
ಅದನ್ನ ನೀವು ಅದನ್ನ ಹೈಕೋರ್ಟ್ ಸ್ಟೇ ಮಾಡಿಸಿರೋದ್ರಿಂದ ಅದೊಂದು ವೆಕೇಟ್ ಮಾಡಿಸ್ಕೊಂಡು ಅಲ್ಲಿಗೊಂದು ಒನ್ ಡೇ ಅಪಿಯರ್ ಆದ್ರೆ ಸಾಕಾಗತ್ತೆ, ಕ್ಲೋಸ್ ಆಗುತ್ತೆ. ಅಂದ್ರೆ ಅವ್ರಿಗೆ ಕೊಟ್ರೆ.
ಹಾಂ ಸರ್.
ಅಷ್ಟೇ ಮೇಡಮ್, ಮುಗಿಸ್ಕೊಡ್ತೀವಿ.
ಸರ್, ಅವ್ರನ್ನೂ ಕರೆಸ್ಬಿಡ್ಬೇಕಾಯ್ತು.
ಇಲ್ಲ, ಮಾತಾಡಿದ್ರೆ ಮೇಡಮ್, ತೊಂದ್ರೆ ಇಲ್ಲ. ನಾವೇ ಜವಾಬ್ದಾರಿ, ನಾವು ಹೇಳಿದೀವಿ ಅವ್ರಿಗೆ.
ಹಾಂ ಸರ್.
ನೀವು ಚೆನ್ನೇಗೌಡರ ಮುಂದೆ ಎಲ್ಲ ಮಾತಾಡ್ಸಿದೀವಿ ಅದನ್ನ.
ಹಾಂ ಸರ್.
ನಾವು ಮುಗಿಸ್ಕೊಡ್ತೀವಿ ಬಿಡಿ ಮೇಡಮ್, ಕರೆದ್ಬಿಟ್ಟು.
ಹಾಂ, ಸರಿ ಸರ್, ಆಯ್ತು.
ನೀವೇನಿಲ್ಲ, ಅಲ್ಲಿ ವೆಕೇಟ್ ಮಾಡಿಸಿದ್ರೆ ನಾವ್ ಇಲ್ಲೇ ಕ್ಲೋಸ್ ಮಾಡ್ಕೊಡ್ತೀವಿ.
ಸರ್, ಅದೇ ಸರ್, ಕೇಸ್ದೆಲ್ಲ ನಾವು ಕ್ಲೋಸ್ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ ಮೇಡಮ್, ಮಾಡ್ಕೊಡ್ತೀವಿ.
ಹಾಂ ಸರ್.
ಖಂಡಿತ ಮೇಡಮ್.
ಆ ಮನೇಲಿರೋರ್ದು ನಮ್ಮ ಸಂಬಂಧ ಇಲ್ಲ.
ಯಾವ್ದು?
ಮನೇಲಿರೋದು ಅವ್ರಿಗೆ ಸಂಬಂಧ.
ಹಲೋ.
ಹಾಂ ಸರ್.
ಹೇಳಿ ಮೇಡಮ್. ಇನ್ ಮಿಕ್ಕಿದೆಲ್ಲ ನಮ್ದೇ ಜವಾಬ್ದಾರಿ ವಹಿಸ್ಕೊಂಡಿದೀವಿ ಮೇಡಮ್, ಚೆನ್ನೇಗೌಡರಿಗೆಲ್ಲ ಗೊತ್ತಿದೆ.
ಹಾಂ ಸರ್.
ಒಂದು ಇದೇ ಮಾಡಿ ಮಾಡಿಸ್ತಾ ಇದೀವಿ ಮೇಡಮ್.
ಹಾಂ, ಸರಿ ಸರ್, ಆಯ್ತು.
ಹೌದು ಹೌದು, ಎಸ್ ಮೇಡಮ್.
ಮನೇಲಿರೋದಕ್ಕೇನು ಸಂಬಂಧ ಇಲ್ಲ ಅಂತ.
ಬೇಡ ಬಿಡಿ ಸರ್, ಅದೇನು ಅವಶ್ಯಕತೆ.
ಸರ್. ಸರ್, ನಾನು ಚೆನ್ನೇಗೌಡ ಸರ್ ಮಾತಾಡ್ತಾ.
ಚೆನ್ನೇಗೌಡ್ರು ಹೇಳಿ.
ಹಾಂ, ಅದೇನೆ ಸರ್.
ಅದನ್ನೇ ಹೇಳಿದೆ ಮೇಡಮ್ಗೆ, ನಮ್ಮೂರೆಲ್ಲ ನಮ್ಮೂರಿಗೆ ನಾವೇ ಅಂದ್ರೆ ನಂದೇನೆ, ಬಟ್ ನಾನೇ ನಂದು ಅಂತ ಹೇಳಿಲ್ಲ, ನಮ್ಮೂರಿಗೆಲ್ಲ ಮಾಡಿಸ್ತಾ ಇದೀವಿ ಮೇಡಮ್ ಅಂತ.
ಹಾಂ.
ಕೇಸ್ ಎಲ್ಲ ಮುಗಿಸ್ಕೊಡ್ತೀವಿ ಬಿಡಿ, ಸಮಸ್ಯೆ ಇಲ್ಲ.
ಅದೇ ಗೌಡ್ರು ಮತ್ತೆ ಅವರು ಇವರು ಮೇಡಮ್ ಎಲ್ಲ ಬಂದಿದ್ದಾರೆ.
Okay okay.
Sir, ಅದೇ ನಮ್ಮವ್ರನ್ನ ಕರ್ಸಿದ್ದೀವಿ ಸರ್, ಏನಿದೆ ಮುಖಾಮುಖಿನಲ್ಲಿ ಮಾತಾಡಿದ್ದೀವಿ.
ಓಕೆ.
ಒಂದು ಸರ್, ಏನು ಅಂದ್ರೆ ಎರಡು ಇದು ಒಂದು ಸರ್, ಒಂದು ಕೇಸದೊಂದು ಸಮಸ್ಯೆ, ಅದೊಂದು ಬಗ್ಗೆ ಯಾಕಂದ್ರೆ ನಾನು ಇವ್ರ ಅಬ್ಸೆನ್ಸಿನಲ್ಲಿ ಏನೂ ಮಾತಾಡೋಂಗಿಲ್ಲ, ಮತ್ತೆ ಗೊತ್ತಲ್ಲ ಸರ್ ಮನೆಯಲ್ಲಿ. ಅದೊಂದು ನೀವು ಜವಾಬ್ದಾರಿ ತಗೊಂಡು ಅದನ್ನ ಇದು ಮಾಡ್ಕೊಳ್ಳಿ.
ಓಕೆ.
ಆಮೇಲೆ ಅದೇನೋ ಒಂದು, ಅದು ನಿಮ್ಗೆ ಗೊತ್ತಲ್ಲ ಸರ್, ಮೊನ್ನೆ ಇದೊಂದು ಸೋಮಶೇಖರ್ ಅವ್ರ ಕಡೆ ಏನೋ ಒಂದು ಒಳಗಡೆ ಇದಾರಲ್ಲ, ಅದನ್ನ ವೆಕೇಟ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡಿಸ್ಕೊಟ್ಬಿಡಿ ಸರ್, ಮನೆ ಹತ್ರ ಸರ್.
ಓಕೆ ಓಕೆ.
ಹಾಂ ಸರ್.
ಎಲ್ಲ ಕೇಸ್ದು ಮನೇದು ಏನ್ ತಲೆ ಕೆಡಿಸ್ಕೋಬೇಡಿ ಬಿಡಿ, ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಹಲೋ.